ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಇವತ್ತು ಗೋಧಿ ಹಪ್ಪಳ ರೀ. ಗೋಧಿ ಹಪ್ಪಳ, ಅಕ್ಕಿ ಅಕ್ಕಿ ಹಪ್ಪಳ ರೀ. ಮಿಕ್ಸ್ ಮಾಡಿ ಮಾಡೋದ್ರಿ. ನೋಡ್ರಿ, ಇದು ಅರ್ಧ ಕೆಜಿ ಸೇರ್ರಿ, ಅರ್ಧ ಕೆಜಿ ಗೋಧಿ, ಅರ್ಧ ಕೆಜಿ ಅಕ್ಕಿ, ಸೊಸೈಟಿ ಅಕ್ಕಿ ರೀ. ಇದನ್ನು ಇವಾಗ ಬೆಳಗಿನ ಜಾವ 5:30 ರೀ. ಟೈಮಿಂಗ್ ಇಟ್ಟು ನೆನೆಸ್ಬೇಕು. ಇದು ಎಷ್ಟು ತಾಸು ಏನಂದು. ಚೆನ್ನಾಗಿ ತೊಳೆದ್ಬಿಟ್ಟು 4-5 ಸತಿ ನೆನೆಸ್ಬೇಕು. ನೆನೆಸಿ 9 ಗಂಟೆ 9:30ಗೆ ಒಣಹಾಕ್ಬೇಕ್ರಿ. ಬಿಸಿಲಿಗೆ ಚೆನ್ನಾಗಿ ಬಿಸಿಲು ಇರ್ಬೇಕು ರೀ. ಇವಾಗ ಬಿಸಿಲುಗಾಲನೇ, ಬಿಸಿಲು ಭಾಳ ಇದೆ ಬಿಡ್ರಿ, ಬಿಸಿಲಿಗೇನು ಕಡಿಮೆ ಇಲ್ಲ. ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 4-5 ಸತಿ ನೆನೆಸ್ಬೇಕ್ರಿ. ಹೆಂಗೆ ನಾವು ಮುದ್ದೆ ಹಪ್ಪಳ ಮಾಡ್ತೀವಿ ಹಂಗೆ ಗೋಧಿ ಹಪ್ಪಳ ರೀ. ಇದು ಅರ್ಧ ಕೆಜಿ ಅಕ್ಕಿ ರೀ. ಇದಕ್ಕೆಲ್ಲ ಸಮ ಸಮ ಇರ್ಬೇಕ್ರಿ. 3.5 ತಾಸು ನೆನೆಸ್ಬಿಟ್ಟು ಬಿಸಿಲಿಗೆ ಹಾಕ್ಬೇಕ್ರಿ, ಚೆನ್ನಾಗಿ ಒಣಗಬೇಕು. ಅರ್ಧ ಕೆಜಿ ಗೋಧಿ, ಅರ್ಧ ಕೆಜಿ ಅಕ್ಕಿ ರೀ. 3.5 ತಾಸು ಚೆನ್ನಾಗಿ ನೆನೆಸ್ತೀನಿ ರೀ. ನೆನೆಸ್ಬಿಟ್ಟು ಬಿಸಿಲಿಗೆ ಆರಾಕ್ಬೇಕ್ರಿ, ಒಣಗಿಸ್ಬೇಕು ಚೆನ್ನಾಗಿ. ಒಣಗಿದ ಮೇಲೆ ಬೀಸಿಸಿ ಇದು ಹಪ್ಪಳ ಮುದ್ದೆ ಅದು ತೋರಿಸ್ತೀನಿ ರೀ ಹೆಂಗೆ ಏನಂದು. ಇವತ್ತೆಲ್ಲ ಚೆನ್ನಾಗಿ ಒಣಗಿಸ್ಬಿಟ್ಟು ನಾಳೆ ಮಾಡೋದ್ರಿ ಇದು. ನೋಡ್ರಿ, ಬೆಳಗ್ಗೆ 5:30ಗೆ ಗೋಧಿ ನೆನೆಸಿದ್ದೀನಿ, ಇವಾಗ 9:30. ಈಗ ಬಿಸಿಲಿಗೆ ಹಾಕ್ಬೇಕು. ಈ ಜಾಲ್ರಿಗೆ ಹಾಕ್ಬಿಡ್ತೀನಿ. ಜಾಲ್ರಿಗೆ ಹಾಕಿ ಒಂದು 10 ನಿಮಿಷದಲ್ಲಿ ನೀರೆಲ್ಲ ಇಳ್ಕೊಂಡ್ಬಿಡುತ್ತೆ ಅಕ್ಕಿನೂ. ಮತ್ತೆ ಇದಕ್ಕೆ ಹಾಕ್ಬೇಕಾ ನೋಡ್ರಿ, ಅಕ್ಕಿ ಇದು ಗೋಧಿ ಜೊತೆಗೆ ಎರಡು ಮಿಕ್ಸ್ ಮಾಡಿ ಬೀಸಿಸ್ಬಿಡ್ತೀನಿ ರೀ. ಇದಕ್ಕೆ ಏನೇನು ರೆಸಿಪಿ ಇದೆ ಎಲ್ಲ ಹೇಳ್ತೀನಿ ರೀ, ಏನೇನು ಹಾಕ್ಬೇಕಂದು ಮಾಡೋ ಟೈಮಲ್ಲಿ ಇದು ಮಾಡಿ ನೀರೆಲ್ಲ ಇಳ್ಕೊಬೇಕ್ರಿ. ಬಿಸಿಲು ಇರುತ್ತಲ್ಲ, ಬಿಸಿಲಿಗೆ ಒಣಗಿಸ್ಬಿಡ್ತೀನಿ ರೀ ಚೆನ್ನಾಗಿ. ನಮ್ಮದು ಮುದ್ದೆ ಹಪ್ಪಳ ನೆರಳಿಗೆ ಹಾಕಿ ಒಣಗಿಸ್ತೀವಿ. ಇದು ಗೋಧಿ ಅಕ್ಕಿಯಿಂದ ಬಿಸಿಲಿಗೆ ಹಾಕ್ಬೇಕ್ರಿ. ಗೋಧಿ ಅಕ್ಕಿ ನೆನೆಸಿದ್ದೀನಿ ಹಪ್ಳಕ್ಕಂದು. ಇದು ಡಿಫ್ರೆಂಟ್ ಹಪ್ಪಳ ರೀ. ಹೆಂಗೆ ಮಾಡೋದು, ಚೆನ್ನಾಗಿ ಬಿಸಿಲಿಗೆ ಒಣಗ್ಬೇಕ್ರಿ.
ನೋಡಿರಿ, ಗೋಧಿ ಅಕ್ಕಿ ಒಣಹಾಕಿದ್ದೆ ಹಪ್ಪಳ ಮಾಡೋಕ್ಕೆ. ಗೋಧಿ ಹಪ್ಪಳ ಚೆನ್ನಾಗಿ ಒಣಗಿದೆ ರೀ. ಇವಾಗ ಮಿಲ್ಲಿಗೆ ಕಳಿಸ್ತೀನಿ ರೀ ಬೀಸ್ಕೊಂಬರೋಕ್ಕೆ. ಜೀನಿಗೆ ಬೀಸ್ಕೊಂಬರ್ಬೇಕು. ಇದಕ್ಕೆ ಏನು ಹಾಕಲ್ರಿ, ಹಂಗೆ ಬೀಸಿಸ್ತೀನಿ. ಇವಾಗ ಮಾಡೋ ಟೈಮಲ್ಲಿ ಏನೇನು ಹಾಕಬೇಕು, ಎಷ್ಟೆಷ್ಟು ಐಟಮು ಎಲ್ಲ ಹೇಳ್ತೀನಿ ರೀ. ಗೋಧಿ ಹಪ್ಪಳ, ಗೋಧಿ ಅಕ್ಕಿ ಹಪ್ಪಳ. ನೋಡಿರಿ, ಬಾಕ್ಸಿಗೆ ಹಾಕಿದ್ದೀನಿ. ಇವಾಗ ಜೀನಿ ಕಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. daneshwari Kitchen ಚಾನಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಗೋಧಿ ಹಪ್ಪಳ ನೋಡ್ರಿ. ಇದು ನೀವು ಬೀಸ್ಕೊಂಬಂದು ಇಟ್ಟಿದ್ದೀನಿ ರೀ. ನಿನ್ನೆನೇ ನೆನೆಸಿದ್ದೀನಿ, ನಿನ್ನೆ ಬೀಸಿದ್ದೀನಿ. ಇದು ಸೋಡಾ ರೀ 25 ಗ್ರಾಮ್, 25 ಗ್ರಾಮ್ ಉಪ್ಪು, ಮೆಣಸು ಪೌಡ್ರು ಅರ್ಧ. ನಿಮ್ಮ ಖಾರ ಎಷ್ಟು ಬೇಕು ನೋಡಿ ಹಾಕೋಬೇಕ್ರಿ. ಪಾತ್ರೆ ಇಟ್ಟಿದ್ದೀನಿ ರೀ. ಇದಕ್ಕೆ 2 ಚೊಂಬು ನೀರು ಹಾಕ್ತೀನಿ ರೀ. 2 ಚೊಂಬು ನೀರು ಹಾಕಿ ಒಂದು ಅರ್ಧ ಮುಕ್ಕಾಲು ಗಂಟೆ ಚೆನ್ನಾಗಿ ನೀರು ಕಾಯಿಸ್ಬೇಕ್ರಿ, ಕುದಿಸ್ಬೇಕಿದು. ನೋಡ್ರಿ, ಕಲ್ಲುಪ್ಪು, ದಪ್ಪ ಉಪ್ಪು 25 ಗ್ರಾಮ್, ಸೋಡಾ 25 ಗ್ರಾಮ್. ಚೆನ್ನಾಗಿ ಕಾಯ್ಬೇಕ್ರಿ. ಮೆಣಸು ಪೌಡ್ರು ಲಾಸ್ಟಿಗೆ ಹಾಕ್ತೀನಿ ರೀ. ಅಷ್ಟೊತ್ತಿಗೆ ಇದು ಜರಡಿ ಇಟ್ಕೊಂಡು ಬಿಡ್ತೀನಿ ರೀ ಹಿಟ್ಟನ್ನ. ನೀರು ಚೆನ್ನಾಗಿ ಕುದ್ದಿದೆ ರೀ. ಇವಾಗ ಮೆಣಸು ಪೌಡ್ರ್ ಹಾಕ್ತೀನಿ. ಖಾರ ನೋಡಿ ಹಾಕೊಳ್ರಿ, ಬೇಡ ಅಂದ್ರೂ ಬಿಡ್ಬೋದು. ಗೋಧಿ ಅಕ್ಕಿ ಹಪ್ಪಳ ಸ್ವಲ್ಪ ನಮ್ಗೆ ಖಾರ ಬೇಕಂತ ಹಾಕ್ತಿದ್ದೀನಿ ರೀ. ಸ್ವಲ್ಪ ಅಜ್ವಾನ ಬೇಕಂದ್ರೂ ಹಾಕ್ಬೋದು. ಚೆನ್ನಾಗಿ ಕಾದಿದೆ. ಇವಾಗ ಹಿಟ್ಟು ಹಾಕಿ ಮುದ್ದೆ ಮಾಡ್ತೀನಿ ನೋಡ್ರಿ. ನೋಡ್ರಿ, ಅಜ್ವಾನ ಕಾಳು ಹಾಕ್ತಿದ್ದೀನಿ. ಅಜ್ವಾನ ನಿಮ್ಗೆ ಬೇಕಂದ್ರೆ ಹಾಕೊಳ್ರಿ ಖಾರ, ಇಲ್ಲದ್ರೆ ಬೇಡ ಅಂದ್ರೆ ಬಿಡ್ಬೋದು. ಈಗ ಹಿಟ್ಟು ಹಾಕ್ತೀನಿ ಮುದ್ದೆಗೆ. ಗೋಧಿ ಅಕ್ಕಿ ಹಪ್ಪಳ ರೀ. ಅಜ್ವಾನ ಕಾಳು ಹಾಕಿದ್ದೀನಿ.
ಸಾಕು. ಸಾಕು ಬಿಡಿ, ಆಫ್ ಮಾಡ್ತೀನಿ ಗ್ಯಾಸ್. ಅದೊಂದು ಬಿಟ್ಟು ಸಾಕು. ನೋಡಿ, ಚೆನ್ನಾಗಿ ಇದು ಮಾಡ್ಕೊಂಡು ಮುದ್ದೆ ಇದು ಮಾಡಿದ್ದೀನಿ. ಕೆಳಗಡೆ ಚೆನ್ನಾಗಿ ಇದು ಮಾಡ್ಕೊಂಡು ಇವಾಗ ಒಂದು ಪರತಲ್ಲ ಹಾಕ್ಬಿಡ್ತೀನಿ ರೀ, ತಣ್ಣಗಾಗಬೇಕು. ಗೋಧಿ ಅಕ್ಕಿ ಮುದ್ದೆ ನೋಡ್ರಿ ಇದು ಹಪ್ಳಕ್ಕೆ. ನೋಡ್ರಿ, ಈ ಥರ ಹಾಕ್ಕೊಂತೀನಿ. ಬಿಸಿ ಇದೆ, ತುಂಬ ಬಿಸಿ ಇದೆ.
ಚೂರು ಎಣ್ಣೆ ಹಾಕು ಮೇಲೆ. ಬೇಡ.
ನಾದ್ಬೇಕ್ರಿ. ನಿಮ್ಮ ಹತ್ರ ಇದು ಈ ಥರ ಚಪಾತಿ ಪ್ರೆಸ್ ಮಾಡೋದಿಲ್ಲ ಅಂದ್ರೂ ಕೈಯಿಂದ ನಾದ್ರಿ. ನಾವು ಜೋಳದ ಹಿಟ್ಟು ಹೆಂಗೆ ಕೈಯಿಂದ ನಾದ್ತೀವಿ ಆ ಥರ ನಾದ್ಕೊಬೋದು ರೀ. ಸ್ವಲ್ಪ ಬಿಸಿ ಇದೆ ಅಂದ್ರೆ ನಾನು ಈ ಥರ ಮಾಡ್ತಾಯಿದ್ದೀನಿ. ಇದು ಒಂದು ಪಾತ್ರೆಗೆ ಹಾಕಿ ಕುಕ್ಕರ್ನಾಗೆ ನಾವು ಇಡ್ಲಿ ಹೆಂಗೆ ಬೇಯಿಸ್ತೀವಿ ರೀ ಹಂಗೆ ಬೇಯಿಸ್ಬೇಕು ನೋಡ್ರಿ.
ಪಾತ್ರೆ ಇಟ್ಕೊ. ತುಂಬಿಟ್ಟು ಎಲ್ಲ ಪಾತ್ರೆ.
ಬಿಸಿ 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 ಇದೆ ರೀ. ನೋಡ್ರಿ, ಇಡ್ಲಿ ಕುಕ್ಕರ್, ಇದಕ್ಕೂ ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕಿ ಸಿಂಬೆ ಇಟ್ಬಿಡ್ತೀನಿ. ಟೈಮ್ ನೋಡಿ, ಒಂದು 10 ನಿಮಿಷ ಹಿಂಗೆ ನೋಡ್ರಿ ಸಣ್ಣ ಉರಿಯಲ್ಲಿ ಬೇಯಿಸ್ಬೇಕು. ನೋಡ್ರಿ, ಟೈಮ್ ನೋಡಿ, ಸಣ್ಣ ಉರಿಯಲ್ಲಿ 10 ನಿಮಿಷ ಬೇಯಿಸ್ತೀನಿ ರೀ. 10 ನಿಮಿಷ ಆಗಿದೆ ರೀ. ಇದು ಕುಕ್ಕರ್ನಾಗಿಟ್ಟು ಬೇಯಿಸಿದ್ದೀನಿ. ತುಂಬ ಬಿಸಿ.
ಚಿಮಟೆ ಎತ್ಕೊಡೆ. ತೆಗಿಲ್ಲ.
ನೋಡ್ರಿ, ಮುದ್ದೆ ಬೆಂದಿದೆ. ಇದು ಇಲ್ಲೆಲ್ಲ ನಮ್ಮ ಮನೆ ಹತ್ರ ಇವು ಮಾರೋಡ್ಯಾರು ಈ ಥರನೇ ರೀ ಮಾಡೋದು. ಅವ್ರು ಮಾಡೋದು ನೋಡಿ ನಾನು ಮಾಡಿದ್ದೀನಿ, ನೋಡೋಣ. ಇದು ಹೊಸ ಟೈಪ್ ಒಂದು.
ನೀರು ಇದೆಯಾ?
ಇನ್ನು ಸ್ವಲ್ಪ ನೋಡ್ರಿ, ಇದಕ್ಕೆ ನೀರು ಹಾಕ್ತೀನಿ. ಇದನ್ನು ಇನ್ನೊಂದು 10 ನಿಮಿಷ ಬೇಯಿಸ್ಬಿಡ್ತೀನಿ. ಇದಕ್ಕೆ ತುಪ್ಪ ಚಟ್ನಿ ಪುಡಿ ಹಾಕೊಂಡು ಹಂಗೆ ತಿನ್ಬೋದು ರೀ. ಈಗ ಬೇಯಿಸಿದ್ದೀನಲ್ರಿ, ಇದಕ್ಕೆ ಚಟ್ನಿ ಪುಡಿ ತುಪ್ಪ ಹಾಕೊಂಡು ತಿನ್ಬೋದು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ರೀ. ಇದು ಇನ್ನು 10 ನಿಮಿಷ ಬೇಯ್ಬೇಕು ರೀ. ಅಷ್ಟಕ್ಕೂ ನೋಡ್ರಿ, ಈ ಸೈಜ್ ಮಾಡ್ಕೊಂತೀವಿ ಉಂಡೆ. ಇದು ಆ್ಯಕ್ಚುಲಿ ಮಾರೋಡ್ರಿ ಈ ಥರ ರೀ ಹಪ್ಪಳ ಮಾಡೋದವರು. ಗೋಧಿ ಅಕ್ಕಿ ನೆನೆಸ್ಬಿಟ್ಟು ನಮ್ಮ ಮನೆ ಹತ್ರ ಹಿಂಗೆ ಮಾಡೋದ್ರಿ. ಅವ್ರು ನೋಡಿ ನಾನು ರೆಸಿಪಿ ಮಾಡ್ತಾಯಿದ್ದೀನಿ. ಬೇಕಂದ್ರೆ ಉದ್ದು ಉದ್ದು ಹಾಕ್ಬೋದ್ರಿ. ಸ್ವಲ್ಪ ಸೈಡಿಗೆ ಉತ್ಕೊಬೋದ್ರಿ. ನಿಮ್ಗೆ ಇದೇ ಸೈಜ್ ಸಾಕಂದ್ರೆ ಬಿಡ್ಬೋದು. ಹಪ್ಪಳನ ಒಣ ಹಾಕ್ತಾಯಿದ್ದೀನಿ ಬಿಸಿಲಿಗೆ. ಸಂಜೆ ಅಷ್ಟೊತ್ತಿಗೆಲ್ಲ ಒಣಗೋಗ್ಬಿಡ್ತವೆ. ತುಂಬ ಬಿಸಿಲಿದೆ ರೀ. ಸಮ್ಮರ್ ಬಿಸಿಗಾಲದಲ್ಲಿ ಯಾಕೆ ಮಾಡ್ತಾರೆ ಈ ಟೈಮಲ್ಲಿ? ವರ್ಷದ ಹಪ್ಪಳ, ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ ವರ್ಷದ ಒಂದೇ ಟೈಮ್ ರೀ ಮಾಡೋದು. ಚಕ್ಲಿ, ಸಂಡಿಗೆ, ಹಪ್ಪಳ ಯಾವಾಗ ಮಾಡಿದ್ರು ವರ್ಷದ ಈ ಟೈಮಲ್ಲೇ ಮಾಡೋದ್ರಿ.
ನೋಡ್ರಿ, ಹಪ್ಪಳ ಎಲ್ಲ ಒಣಗಿದಾವೆ, ಚೆನ್ನಾಗಿ ಒಣಗಿದೆ. ಸುಟ್ಕೊಂಡು ತಿನ್ಬೋದು, ಇದು ಎಣ್ಣೆಗೆ ಕರೆದು ತಿನ್ಬೋದು ರೀ. ಗೋಧಿ ಹಪ್ಪಳ, ಗೋಧಿ ಅಕ್ಕಿ ಹಪ್ಪಳ ಚೆನ್ನಾಗಿ ಬಾಕ್ಸಲ್ಲಿ ಹಾಕಿ ಇನ್ನೊಂದು 15 ದಿನ ಬಿಟ್ಟು ಮತ್ತೆ ಬಿಸಿಲಿಗೆ ಹಾಕ್ಬೋದು ರೀ. ಸಣ್ಣ ಹಪ್ಪಳ ಮಾಡಿರೋದು ನನ್ನ ತಂಗಿ ಮಗಳಿಗ್ರಿ. ಚೆನ್ನಾಗಿ ಒಣಗಿದಾವೆ. ಇವತ್ತು ಗೋಧಿ ಹಪ್ಪಳ ಮಾಡಿದ್ದೀನಲ್ಲ, ಸುಡ್ತಾ ಇದ್ದೀನಿ. ಇದು ಸಂಜೆ ಹೊತ್ತು ಟೀ ಜೊತೆಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ತಿನ್ಬೋದು ರೀ, ಭಾಳ ಟೇಸ್ಟ್ ಇರುತ್ತೆ. ಕರಿಬೋದು, ಸುಟ್ಟು ತಿನ್ಬೋದು ರೀ. ನೋಡ್ರಿ, ಈ ಥರ ತುಪ್ಪ ಬೇಕಂತ ತುಪ್ಪ ಹಾಕೊಬೋದು. ನಾನು ಎಣ್ಣೆ ಹಾಕಿದ್ದೀನಿ. ಇದು ಕರಿತೀನಿ ರೀ. ಇದು ಕರೆದು ತೋರಿಸ್ತಾ ಇದ್ದೀನಿ ರೀ, ಇದು ಸುಟ್ಟು ತೋರಿಸಿದ್ದೀನಿ. ಗೋಧಿ ಅಕ್ಕಿ ಹಪ್ಪಳ ರೀ. ಇದರಲ್ಲಿ ಪಲ್ಯನೂ ಮಾಡ್ಬೋದ್ರಿ, ಅದನ್ನು ತೋರಿಸ್ತೀನಿ. ಪಲ್ಯ ಹೆಂಗೆ ಇದು ಗೋಧಿ ಇದ್ರಲ್ಲಿ ಮಾಡೋದಂದು ಪಲ್ಯ ಮಾಡಿ ತೋರಿಸ್ತೀನಿ ರೀ. ಇವೆರಡು ಕರ್ದಿದ್ದೀನಿ ರೀ, ಇವೆರಡು ಹಪ್ಪಳ ಸುಟ್ಟಿದ್ದೀನಿ. ಇದಕ್ಕೆ ಬೇಕಾ ತುಪ್ಪ ಬೇಕಾದ್ರೆ ಹಚ್ಕೊಬೋದು. ಟೀ ಟೈಮಿಗೆ ಸಂಜೆ ಚೆನ್ನಾಗಿರುತ್ತೆ ನೋಡ್ರಿ. ವರ್ಷದ ಹಪ್ಪಳ ರೆಡಿಯಾಗಿದೆ, ಗೋಧಿ ಅಕ್ಕಿ ಹಪ್ಪಳ. ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮನೇಲಿ ಟ್ರೈ ಮಾಡಿ ನೋಡ್ರಿ. ನೋಡ್ರಿ, ತುಂಬ ಟೇಸ್ಟ್ ಇರುತ್ತೆ. ಇದು ಎಣ್ಣೆ ಕರ್ದಿರೋ ಸುಟ್ಟಿರೋದ್ರಿ. ಮೇಲೆ ಬೇಕಂದ್ರೆ ಎಣ್ಣೆ ಹಚ್ಬೋದು, ತುಪ್ಪ. ಇದಿಷ್ಟು ಆಗಿದೆ ನೋಡ್ರಿ, 1 kg ಹಪ್ಪಳ ರೀ. ಪ್ಲೀಸ್ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ. ಮಧ್ಯ ಕರ್ನಾಟಕ Daneshwari Kitchen channel, please like.